ಬೆಳಗಾವಿಯ ಚೌಗಲಾ ಫುಟ್ಬಾಲ್ ಕ್ಲಬ್ ವತಿಯಿಂದ ಪ್ರತಿಭಟನೆ ಫುಟ್ಬಾಲ್ ಸಮುದಾಯವು ಜಿಲ್ಲಾ ಸಂಘದಲ್ಲಿ ಪಾರದರ್ಶಕತೆ ಮತ್ತು ನ್ಯಾಯಯುತ ಚುನಾವಣೆಗಳನ್ನು ಬಯಸುತ್ತದೆ ಹೌದು ಬೆಳಗಾವಿ ಜಿಲ್ಲಾ ಫುಟ್ಬಾಲ್ ಅಸೋಸಿಯೇಷನ್ ಬಿಡಿಎಫ್ಎ ಒಳಗೆ ದೀರ್ಘಕಾಲದ ದುರುಪಯೋಗ ಭ್ರಷ್ಟಾಚಾರ ಮತ್ತು ಸಾಂವಿಧಾನಿಕ ಉಲ್ಲಂಘನೆಗಳ ಬಗ್ಗೆ ಗಂಭೀರ ಕಳವಳ ವ್ಯಕ್ತಪಡಿಸಲು ಆಟಗಾರರು ತರಬೇತುದಾರರು ಮತ್ತು ಸಂಯೋಜಿತ ಕ್ಲಬ್ಗಳನ್ನು ಒಳಗೊಂಡ ಬೆಳಗಾವಿ ಜಿಲ್ಲೆಯ ಫುಟ್ಬಾಲ್ ಸಮುದಾಯವು ಒಗ್ಗೂಡಿದೆ ಹಣಕಾಸಿನ ಅಕ್ರಮಗಳು ವಾರ್ಷಿಕ ಸಾಮಾನ್ಯ ಸಭೆಗಳನ್ನು ನಡೆಸುವಲ್ಲಿ ವಿಫಲತೆ ಬಹುಮಾನದ ಹಣವನ್ನು ತಡೆಹಿಡಿಯುವುದು ಮತ್ತು ಅಧ್ಯಕ್ಷರ ಅಧಿಕಾರದ ಅವಧಿಯನ್ನ ಹನ್ನೆರಡು ವರ್ಷಗಳಿಗೆ ಸೀಮಿತಗೊಳಿಸುವ ಕೆಎಸ್ಎಫ್ಎ ಸಾಂವಿಧಾನಿಕ ಅವಧಿಯ ಮಿತಿಗಳ ಉಲ್ಲಂಘನೆಗೆ ಸಂಬಂಧಿಸಿದ ಹಲವಾರು ಬಗೆಹರಿಯದ ದೂರುಗಳ ಹಿನ್ನೆಲೆಯಲ್ಲಿ ಪ್ರತಿಭಟನೆ ನಡೆಯುತ್ತಿದೆ ಪ್ರಸ್ತುತ ಬಿಡಿಎಫ್ಎ ನಾಯಕತ್ವವು ಹದಿನಾಲ್ಕು ವರ್ಷಗಳಿಗೂ ಹೆಚ್ಚು ಕಾಲ ಅಧಿಕಾರದಲ್ಲಿದೆ ಇದು ಸದಸ್ಯ ಕ್ಲಬ್ಗಳಲ್ಲಿ ವ್ಯಾಪಕ ಅಸಮಾಧಾನವನ್ನು ಉಂಟುಮಾಡಿದೆ ವರದಿಗಾರರು ಗೌಸ್ ಸನ್ನದಿಲ್ ಇದು ರ್ಯಾಲಿ ಆಕ್ಚುಲಿ ನಮ್ಮ ಫುಟ್ಬಾಲ್ ಗೋಸ್ಕರ ಫುಟ್ಬಾಲ್ ಲವರ್ಸ್ಗೋಸ್ಕರ ಇನ್ ಫ್ಯೂಚರ್ ನಮ್ ಫುಟ್ಬಾಲ್ ಪ್ಲೇಯರ್ ಗೋಸ್ಕರ ಸರ್ ಯಾಕಂದ್ರೆ ಇವರು ಬಿ ಡಿ ಎಫ್ ಅವ್ರು ಏನ್ ಮಾಡ್ತಿದಾರೆ ಬೆಳಗಾಂ ಫುಟ್ಬಾಲ್ ಅಸೋಸಿಯೇಷನ್ ಅವ್ರು ಆಲ್ರೆಡಿ ಅವರಿಗೆ ಸ್ಟೇಟ್ ಸ್ಟೇಟ್ ಪ್ರೆಸಿಡೆಂಟ್ ಸ್ವತಃ ಎನ್ ಸರ್ ಅವ್ರು ಅವರಿಗೆ ಸಸ್ಪೆಂಡ್ ಮಾಡಿದ್ರು ಆಮೇಲೆ ಎಲೆಕ್ಷನ್ ಆಗ್ಬೇಕಂತ ಹೇಳಿದ್ರು ಯಾಕೆ ಸಸ್ಪೆಂಡ್ ಮಾಡಿದ್ರು ಅಂದ್ರೆ ಸ್ವಲ್ಪ ರೊಕ್ಕ ಏನವ್ರು ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ಏನ್ ಕಳ್ಸಿದ್ರು ಇಲ್ಲಿ ಅಂಡರ್ ಅಂಡರ್ ಸೆವೆಂಟೀನ್ ಗರ್ಲ್ಸ್ ಗೆ ಅಂಡರ್ ಫೋರ್ಟೀನ್ ಗರ್ಲ್ಸ್ ಗೆ ಅದ್ ಸ್ವಲ್ಪ ಪ್ರಾಬ್ಲಮ್ ಆಗಿ ಅದ್ರ ಬಗ್ಗೆ ಸ್ವಲ್ಪ ಅವ್ರು ಅಂದ್ರೆ ಅಕೌಂಟ್ ಏನಿಲ್ಲ ಅಕೌಂಟ್ ಅಲ್ಲಿ ಅವ್ರ ಬಗ್ಗೆ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಏನೂ ಕೊಟ್ಟಿಲ್ಲ ಅದು ರೊಕ್ಕ ಸ್ವತಃ ಸೆಕ್ರೆಟರಿ ಅವರು ಅಮಿತ್ ಪಾಟೀಲ್ ಅವರು ಅವ್ರ ಅಕೌಂಟ್ ಗೆ ಅದನ್ನ ಅಂದ್ರೆ ವಿಡ್ರಾ ಮಾಡ್ಕೊಂಡಿದ್ದಾರೆ ವಿದೌಟ್ ಎನಿ ನಾಲೆಜ್ ಅದ್ರ ಬಗ್ಗೆ ಅವ್ರು ಏನ್ ನಮ್ಮ ಬಿ ಡಿ ಡಿ ಎಫ್ ಸೆಕ್ರೆ ಇದಾರೆ ಸೆಕ್ರೆಟರಿ ಇದಾರೆ ಅವರೇ ಮಾಡಿದಲ್ಲ ಕಾರಣ ಅದಕ್ಕೆ ನಮ್ಗೆ ಎಲ್ಲಾ ಕಡೆಯಿಂದ ನಮ್ ಬರೀ ಅಂದ್ರೆ ಪ್ರೆಷರ್ ಬರೀ ಪ್ರೆಷರ್ ನೀವೆಲ್ಲಾರ ನಮ್ಮ ಮಾತು ಕೇಳಿಲ್ಲ ಅಂದ್ರೆ ನಿಮ್ಗೆ ನಾವು ಡಿಬಾರ್ ಮಾಡ್ತೀವಿ ನಿಮ್ ಬ್ಯಾನ್ ಮಾಡ್ತೀವಿ ಮತ್ತೆ ಇದ್ರಲ್ಲಿ ಸರ್ ಏನಾಗಿದೆ ನಮ್ಮ ಬಿ ಡಿ ಡಿ ಎಫ್ ಟ್ರೆಜರ್ ಏನಿದ್ದಾರೆ ಅವರಿಗೆ ಇದ್ರ ಬಗ್ಗೆ ಏನು ನಾಲೆಜ್ ಇಲ್ಲ ಅವರು ಇದ್ರ ಬಗ್ಗೆ ಪೂರಾ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಎಲ್ಲಾ ಎಲ್ಲಾ ಚೆಕ್ ಅಲ್ಲಿ ಆಕ್ಚುಲಿ ಮೂರ್ ಜನ ಸಿಗ್ನೇಚರ್ ಇರುತ್ತೆ ಸರ್ ಬಟ್ ಟೂ ಸಿಗ್ನೇಚರ್ ಆರ್ ಮ್ಯಾಂಡೇಟರಿ ಆದ್ರೆ ಎಲ್ಲಾ ಚೆಕ್ ಅಲ್ಲಿ ಬರೀ ಪ್ರೆಸಿಡೆಂಟ್ ಮತ್ತೆ ಸೆಕ್ರೆಟರಿ ಸೈನ್ ಇದೆ ಪ್ರೆಸಿಡೆಂಟ್ ಕೇಳಿದ್ರೆ ಸರ್ ಇವ್ ರೊಕ್ಕದ ಏನಂತ ಕೇಳಿದ್ರೆ ನಂಗೆ ಏನು ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಹಾಗಾದ್ರೆ ಅವ್ರ ಸೈನ್ ಎಲ್ಲಿಂದ ಬಂದ್ ಸರ್ ನಾವ್ ಇಷ್ಟೇ ಸರ್ ನಾವ್ ಕೇಳಿದ್ ಇದು ಹುಡುಗರು ರೊಕ್ಕ ಇದೆ ಸರ್ ಎಲ್ಲಾರು ಇವ್ರು ಏನ್ ಇವ್ರ ಏನ್ ಬ್ಯಾನ್ ಮಾಡಿದ್ರಲ್ಲ ಸರ್ ಇವ್ರಿಗೆ ಇಲೆಕ್ಷನ್ ಆಗ್ಬೇಕಂತ ಪ್ರೆಸಿಡೆಂಟ್ ಸ್ವತಃ ಹೇಳಿದ್ರು ರಿ ಇಲೆಕ್ಷನ್ ಇದು ತಗೊಂಡಿಲ್ಲ ಸರ್ ಬೆಂಗಳೂರಿಂದ ಇಲ್ಲಿ ಕಮಿಟಿ ಬಂದಿದೆ ಸರ್ ಅವ್ರ ಮುಂದೆ ಎಲ್ಲ ಓಪನ್ ಆಗಿ ಎಲ್ಲ ಆಗಿತ್ತು ಸರ್ ಇವ್ರು ಏನ್ ಮಾಡಿದ್ದಾರೆ ಎಕ್ಸ್ ಪ್ರೆಸಿಡೆಂಟ್ ಯಾರು ಸರ್ ತಲಕೋಡಿ ಎಸಾರ್ಟ್ಸ್ ಮತ್ತೆ ಲೆವೆನ್ ಸ್ಟಾರ್ ಇವ್ ಎರಡು ಕ್ಲಬ್ ಇಬ್ರು ಸರ್ ಎಕ್ಸ್ ಪ್ರೆಸಿಡೆಂಟ್ ಬಿಡಿ ಡಿಎಫ್ ಪ್ರೆಸಿಡೆಂಟ್ ಫ್ರಮ್ ನೈನ್ಟೀನ್ ಏಟಿ ಟು ಅವ್ರ ಕ್ಲಬ್ ಸರ್ ಇದು ಅವ್ರ ಕ್ಲಬ್ ನ ಹೇಳದ್ ಸ್ವತಃ ಪ್ರೆಸಿಡೆಂಟ್ ಅವ್ರು ಲೆವೆನ್ ಸ್ಟಾರ್ ನ ತಗೊಂಡಿದ್ದಾರೆ ಯಾವ ಬೇಸಿಸ್ ಮೇಲೆ ತಗೊಂಡ್ರಿ ಸರ್ ಮತ್ತೆ ಏನು ಸರ್ ನಮ್ ಡಿಸಿ ಡಿಸಿ ಡಿ ಸಿ ಕೊಡೋದ್ ಕಾರಣ ಏನಂತಂದ್ರೆ ನಮ್ಗೆ ಇಲ್ಲಿ ಬೆಳಗಾಮಲ್ಲಿ ನಮ್ ಬಾಸ್ ಅಂದ್ರೆ ಸರ್ ಡಿ ಸಿ ಸರ್ ಡಿ ಸಿ ಸರ್ ನಮ್ಗೆ ಓಲೇ ಸರ್ ವಿ ಹಾವ್ ಟು ಗೋ ಟು ಹಿಮ್ ಬಿಕಾಸ್ ವಿ ಕಾಂಟ್ ಗೋ ಟು ಸಿ ಎಂ ಸಿ ಎಂ ಯಾಕಂದ್ರೆ ಸರ್ ಅವ್ರಂದ್ರ ನಮ್ದು ಸ್ಪೋರ್ಟ್ಸ್ ಏನ್ ಸೆಕ್ರೆಟರಿ ಇದೆ ಸ್ಪೋರ್ಟ್ಸ್ ಮಿನಿಸ್ಟ್ರಿ ಅವ್ರ ಕಡೆ ಇದೆ ಸರ್ ಅದಕ್ಕೆ ನಾವು ಡೈರೆಕ್ಟ್ ಅವ್ರ ಕಡೆ ಬರೋದಿಲ್ಲ ಅದಕ್ಕೆ ನಾವು ಫಸ್ಟ್ ಡಿ ಸಿ ಗೆ ಮನವಿ ಕೊಟ್ಟು ಇಲ್ಲಿ ನಮ್ಗೆ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂತ ಯಾಕಂದ್ರೆ ಇಷ್ಟು ದಿವಸ ನ್ಯಾಯ ಸಿಗ್ಲಿಲ್ಲ ನಾವೀಗ ಮೋರ್ ದನ್ ತ್ರೀ ಹಂಡ್ರೆಡ್ ಇದೆ ಹಂಡ್ರೆಡ್ ಸರ್ ಪ್ರಣಯ್ ಶೆಟ್ಟಿ ಅಂತ ಚೊಗ್ಲಾ ಫುಟ್ಬಾಲ್ ಸೆಕ್ರೆಟರಿ ಸರ್